ನನ್ನ ಯೂಟ್ಯೂಬ್ನ ಮೊದಲ ವಿಡಿಯೋ ಬಾಳೆ ದಿಂಡಿನ ರಸವನ್ನು ಮಾಡುವಂಥದ್ದು. ಇದು ಕಿಡ್ನಿ ಸ್ಟೋನ್ಗೆ ಮತ್ತು ಬಾಡಿಲಿ ಎಲ್ಲೇ ಸ್ಟೋನ್ ಆಗಿದ್ರೂ ಹೋಗುತ್ತೆ ಕುಡಿದ್ರೆ. ಮಾಡೋದು ಹೆಂಗಪ್ಪ ಅಂದರೆ, ಬಾಳೆಗೊನೆ ಕಡಿದ ನಂತರ ಈ ಥರ ಹಸಿರಾಗಿರೋ ದಿಂಡಿಗೆ ಮಧ್ಯದಲ್ಲಿ ಕಟ್ ಮಾಡಿ ಈ ಥರ ಈ ಮಧ್ಯದನ್ನು ಹೋಲ್ ಮಾಡ್ಕೋಬೇಕು. ಈ ಥರ ಈ ಮಧ್ಯ ಭಾಗವನ್ನು ಹೋಲ್ ಮಾಡಿ ಇದನ್ನು ಏಲಕ್ಕಿ ಬಾಳೆಯಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು. ಇದನ್ನು ತೆಗೆಯುವಾಗ ಇದಕ್ಕೆ ಏಟ್ ಮಾಡಬಾರ್ದು. ಏಟ್ ಮಾಡಿದ್ರೆ ಈ ಒಳಗಡೆ ತುಂಬಿರೋಂಥ ನೀರು ಇದರಲ್ಲಿ ಲೀಕ್ ಆಗಿಬಿಡುತ್ತೆ. ಈ ಥರ ಗುಂಡಿ ಮಾಡಿದ ನಂತರ, ಅಂದರೆ ಇದು ಒಬ್ಬರಿಗಾಗುತ್ತೆ, ಯಾಕಂದರೆ ಇದು ಸ್ವಲ್ಪ ಚಿಕ್ಕ ಸೈಜು, ಚಿಕ್ಕ ಗೊನೆ. ದೊಡ್ಡದಾದರೆ ನಿಮಗೆ ಜಾಸ್ತಿ ನೀರು ಬರುತ್ತೆ. ದೊಡ್ಡದನ್ನ ಅಂದರೆ ಇದಕ್ಕೆ ಏನು ಹತ್ತಿದ್ದೇ ಇರೋ ರೀತಿ ಸದ್ಯಕ್ಕೆ ಇವಾಗ ಈ ಥರ ಗರಿಗಳನ್ನ ತಗೊಂಡು ಕಟ್ಟಬೇಕು. ಕಟ್ಟ ಕಟ್ಟಾದಮೇಲೆ ನಿಮಗೆ ಪ್ರೋಸೆಸ್ನ ತೋರಿಸ್ತೀನಿ ಯಾವ ಥರ ಕಟ್ಟಿದ್ದೀನಿ ನಾನು ಅಂತ. ಈ ತರಹ ಒಂದು ಬಾಳೆ ಬಾಳೆ ದಿಂಡಿನ ಒಂದು ನಾರನ್ನು ತೆಗೆದುಕೊಂಡು ಇದಕ್ಕೆ ಕಟ್ಟುವಂಥದ್ದು. ಈ ಥರ ಕಟ್ಬಿಟ್ಟು ಒಂದು ಫೈವ್ ಟು ಫೋರ್ ಅವರ್ ಬಿಟ್ಟರೆ ಇದರೊಳಗೆ ನೀರು ಬಂದಿರುತ್ತೆ. ಯಾವ ಥರ ಬಂದಿರುತ್ತೆ ನಿಮಗೆ ಅಂತ ತೋರಿಸ್ತೀನಿ ಬನ್ನಿ. ಏಕೆಂದರೆ ನಾನು ನಿನ್ನೆ ನೈಟ್ ಮಾಡಿದ್ದೆ, ಈಗ ಮಾರ್ನಿಂಗ್ ಒಂದು ಸೆವೆನ್ ಆಗಿದೆ, ಸೆವೆನ್ ಎ ಎಮ್. ಎಷ್ಟು ರಸ ಬಂದಿದೆ ಅಂತ ನಿಮಗೆ ತೋರಿಸ್ತೀನಿ. ಇದು ನಿನ್ನೆ ಕಟ್ಟಿ ಹೋಗಿದ್ದದ್ದು, ಆಲ್ರೆಡಿ ರಸ ತೆಗೆದು ಆಗಿದೆ. ಇದೇ ಆ ರಸ ಈಗಲೂ ಬರ್ತಿದೆ. ಇದನ್ನು ಯಾವ ಥರ ತೆಗೆದುಕೊಳ್ಳೋದು ತೋರಿಸ್ತೀನಿ. ಈ ಥರ ಒಂದು ಮನೆಯಲ್ಲಿ ಇರುವಂಥ ಸೌಟನ್ನ ತೆಗೆದುಕೊಂಡು ಈ ಥರ ಈ ಥರ ತೆಗೆದು ಈ ಥರ ತುಂಬಿಕೊಂಡು ಹೋಗುವಂಥದ್ದು. ಇದಕ್ಕೆ ಪುನಃ ಮುಚ್ಚಿ ಕಟ್ಟಿದರೆ ಮತ್ತೆ ಸಂಜೆಗೆ ಬರುತ್ತೆ. ಬಟ್ ಕ್ಲೀನ್ ಮಾಡಿ ಸ್ವಲ್ಪ ಕಟ್ಟಬೇಕು, ಎಲ್ಲ ಬ್ಲ್ಯಾಕ್ ಆಗಿರುತ್ತೆ. ಸ್ವಲ್ಪ ಇನ್ನೂ ಡೀಪ್ ತೆಗೆದು, ಅಂದರೆ ಸ್ವಲ್ಪ ಕಟ್ ಮಾಡಿ ಇದನ್ನು ಇಲ್ಲಿಗೆ ಡೀಪ್ ತೆಗೆದು ಮತ್ತೆ ಕಟ್ಟು ಹೋದರೆ ಮತ್ತೆ ಬರುತ್ತೆ. ಸ್ವಲ್ಪ ಹಸಿ ದಿಂಡಾಗಿರ್ಬೇಕು, ಈ ಥರ ಹಸಿರಿಗಿರಬೇಕು, ಬ್ಲ್ಯಾಕ್ ಆಗಬಾರ್ದು ದಿಂಡು. ಬ್ಲ್ಯಾಕ್ ಅಂದರೆ ಈ ಥರ ಆಗಿರೋದಕ್ಕೆ ನೀವು ಕಟ್ಟಬಾರ್ದು, ಈ ಥರ ಇರೋದಕ್ಕೆ ಕಟ್ಟಬಾರ್ದು.
ಹಸಿರಾಗಿರ್ಬೇಕು ಈ ಥರ ಕಟ್ಟಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದಕ್ಕೆ ಜೀರಿಗೆ ಮತ್ತು ಮೆಣಸು ಕುಟ್ಟಿ ಸ್ವಲ್ಪ ಕಲ್ಸಕ್ಕರೆನ ಹಾಕ್ಕೊಂಡು ಕುಡೀರಿ. ಒಳ್ಳೆಯದಾಗಲಿ ಎಲ್ಲರಿಗೂ.